ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮನುಷ್ಯ ಮನುಷ್ಯತ್ವ ಕಳ್ಕೊಳ್ತಾ ಇದ್ದಾನ. ಪ್ರಾಣಿಗಳಲ್ಲಿ ಆ ದಯ, ಕರುಣ, ಮಾನವೀಯತೆ ಗುಣಗಳು ಪ್ರಾಣಿಗಳಲ್ಲಿ ಇನ್ನೂ ಉಳಿದಿದೆ. ಇದಕ್ಕೆ ಕೆಲವು ಜೀವಂತ ಉದಾಹರಣೆಗಳು. ಈಗ ನಾನು ಹೇಳ್ತಕ್ಕಂಥ ವಿಷಯನ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ. ಫ್ರಾನ್ಸ್ ದೇಶದ ಘಟನೆ. ಫ್ರಾನ್ಸ್ ದೇಶದಲ್ಲಿ ಲಾರೆನ್ಸ್ ಆಂಥನಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಘಟನೆ ಅದು. ಅಲ್ಲಿ ಅಡವಿಯಲ್ಲಿ ಒಂದು 21 ಆನೆಗಳು ಬಹಳ ಕ್ರೂರವಾಗಿ ತಯಾರಾಗಿಬಿಟ್ಟು, ಯಾರನ್ನ ನೋಡಿದ್ರೆ ಹೊಲಗಳಲ್ಲಿ ಹಾಳು ಮಾಡೋದು, ಮನುಷ್ಯರನ್ನ ತುಳಿದು ಕೊಲ್ಲಿ ಬಿಡೋದು, ಈ ರೀತಿ ಎಲ್ಲ. ಆವಾಗ ಅಲ್ಲಿ ಸರ್ಕಾರ 21 ಆನೆಗಳನ್ನ ಕೊಲ್ಲಿಕ್ಕೆ ಆಜ್ಞೆ ಮಾಡಿತು, ಆರ್ಡರ್ ಮಾಡಿತು. ಆ 21 ಆನೆಗಳನ್ನ ಕೊಲ್ಲಿ ಬಿಡ್ರಿ, ಆ ಹುಂಡು ಹುಂಡು ಜುಂಡು ಬಂದು ಊರುಗಳ ಮೇಲೆ ಅಟ್ಯಾಕ್ ಮಾಡೋದು, ಜನರ ಮೇಲೆಲ್ಲ ಇದು ಮಾಡ್ತಾ ಇತ್ತು. ಆ ಆನೆಗಳು ಹೀಗಾಗ್ಲಿಕ್ಕೆ ಕಾರಣ ಜನರು ಕೊಟ್ಟಂತ ಅನೇಕ ತೊಂದರೆಗಳು, ಅದಕ್ಕೋಸ್ಕರ ಅವು ಈ ರೀತಿ ವರ್ತನೆ ಮಾಡ್ತಾ ಇದ್ವು. ಲಾರೆನ್ಸ್ ಆಂಥನಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸರ್ಕಾರಕ್ಕೊಂದು ಮನವಿ ಕೊಟ್ಟ, ಆ ಆನೆಗಳನ್ನ ಕೊಲ್ಲಬೇಡ್ರಿ, ಆ ಆನೆಗಳನ್ನ ನಾನು ಚೆನ್ನಾಗಿ ಮಾಡ್ತೀನಿ, ಅವನ್ನ ಪುನಃ ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ ಮಾಡ್ತೀನಿ. ಅವ್ರು ಹೇಳಿದ್ರು ಇದು ಅಸಾಧ್ಯವಾದಂತ ಕೆಲಸ, ಅವು ಬಹಳ ಕ್ರೂರ ಆಗಿಬಿಟ್ಟಿದ್ದಾವ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಅದಕ್ಕೆ ಕೊಲ್ಲಿಕ್ಕೆ ಆರ್ಡರ್ ಮಾಡಿದ್ದೀವಿ, ಇಲ್ಲ ನನಗೊಂದು ಸ್ವಲ್ಪ ದಿವಸ ಟೈಮ್ ಕೊಡ್ರಿ ಅಂತ ಹೇಳ್ದ. ಸರಿ ಅಂತ ಹೇಳಿದ್ರು. ಬಹಳ ಪ್ರಯತ್ನ ಪಟ್ಟ ಲಾರೆನ್ಸ್ ಆಂಥನಿ. ಬಹಳ ದಿವಸಗಳ ಮ್ಯಾಲ, 5-6 ತಿಂಗಳ ಮ್ಯಾಲ ಆನೆಗಳು ಇವನ್ ಮೇಲೆ ವಿಶ್ವಾಸ ಮಾಡ್ಲಿಕ್ಕೆ ತಯಾರದು, ಇವನ್ ಮೇಲೆ ಪ್ರೇಮ ಮಾಡ್ಲಿಕ್ಕೆ ತಯಾರದು. ಅವಕ್ಕೆ ಅನಿಸ್ತು, ಮನುಷ್ಯರೆಲ್ಲರೂ ನಮಗ ತೊಂದರೆ ಕೊಟ್ರು, ಆದ್ರೆ ಈ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇಲ್ಲ, ನಮ್ಮ ಮಿತ್ರ ಇದ್ದಾನಂತ ಹೇಳಿ. ಆವಾಗ ಆ ಆನೆಗಳನ್ನೇ ಒಂದು ಅಡವಿಯಲ್ಲಿ ಒಂದು ದೊಡ್ಡ ಮನೆ ಮಾಡಿಕೊಂಡು ಆನೆಗಳ ಜೊತೆಗಿರ್ಲಿಕ್ಕಂತ ಲಾರೆನ್ಸ್ ಆಂಥನಿ. ಆ ಆಂಥನಿ ಬಗ್ಗೆ ಆ ಆನೆಗಳು ಎಷ್ಟು ಪ್ರೇಮದಲ್ಲಿತ್ತಿದ್ದ ಅಂತಂದ್ರ ಅವನ ಬಿಟ್ಟು ಎಲ್ಲಿಗೂ ಹೋಗ್ತಿದ್ದಿಲ್ಲ, ಆ ರೀತಿ ಅವನ ಪ್ರೇಮ ಬೆಳೆದು ಬಿಡ್ತು. ಸ್ವಲ್ಪ ದಿವಸದ ನಂತರ ಆಂಥನಿ ತನ್ನ ಊರಿಗೆ ಹೋಗ್ಬಿಟ್ಟ. ಬೇರೆ ಒಂದು ಫ್ರಾನ್ಸ್ನಲ್ಲಿ ಎಲ್ಲೇ ಒಂದ್ ಕಡೆ ದೂರ ಊರು, ಅಲ್ಲಿ ಹೋಗ್ಬಿಟ್ಟ. ಸ್ವಲ್ಪ ದಿವಸಗಳ ನಂತರ ಅವನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ನೋಡ್ರಿ, ಇದು ವಿಚಿತ್ರ. ಆರನೇ ಸೆನ್ಸ್, ಸಿಕ್ಸ್ ಸೆನ್ಸ್ ಕೆಲಸ ಮಾಡ್ತದ ಅಂತ ಹೇಳ್ತಾರ. ಕೆಲವು ವಿಷಯಗಳಿಗೆ ಸೈನ್ಸಿಗೂ ಗುರ್ತಿಲ್ಲ, ವಿಜ್ಞಾನ ಕೂಡ ಇದ್ರ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸ್ತದೆ. ಆ ಲಾರೆನ್ಸ್ ಆಂಥನಿ ಅಲ್ಲಿ ಹಾರ್ಟ್ ಅಟ್ಯಾಕ್ಲಿಂದ ಸತ್ತೋದ.
ಆ 21 ಆನೆಗಳಿಗೆ ಯಾರು ಹೇಳಿದ್ರೋ ಏನಾಯ್ತೋ ಗೊತ್ತಿಲ್ಲ. ಅವು ನೆಕ್ಸ್ಟ್ ಡೇ ಬೆಳಿಗ್ಗೆ ಅವನ ಇನ್ನ ಡೆಡ್ ಬಾಡಿ ಅಲ್ಲೇ ಅದ. 12 ಗಂಟೆ ನಡೆದು ಅವನು ಇರ್ತಕ್ಕಂಥ ಜಾಗ ಅವು ಎಂದೂ ನೋಡಿಲ್ಲ. ಆ ಸ್ಥಳಕ್ಕೆ 12 ಗಂಟೆ ನಡೆದು ಬಂದು ಅಲ್ಲಿ ಅವನ ಮನೆ ಮುಂದೆ ನಿಂತು ಕಣ್ಣೀರು ಸುರಿಸ್ತಾ ಇದ್ದು. ಇದು ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ರಿ, ಲಾರೆನ್ಸ್ ಆಂಥನಿ ಅಂತ ಹೊಡೀರಿ, ಬಂದ್ಬಿಡ್ತದ ನೋಡ್ರಿ. ಆನೆಗಳಿಗೆ 12 ಗಂಟೆ ಪ್ರಯಾಣ ಮಾಡಿ ಇವನ ಎಕ್ಸಾಕ್ಟ್ ಪಾಯಿಂಟಿಗೆ ಬಂದು ಅವನ ಮನೆ ಹತ್ತಿರ ನಿಂತು ಕಣ್ಣಲ್ಲಿ ನೀರು ಸುರಿಸ್ತಾ ನಿಂತಿದ್ವು. ಪ್ರತಿ ವರ್ಷ 12 ಮಾರ್ಚ್ ಕೆಲವು ವರ್ಷಗಳವರೆಗೆ ಅವನ ವಾರ್ಷಿಕಕ್ಕೆ ಮಾಡಿದಾಗ ಆ ಟೈಮ್ನಲ್ಲಿ ಬರ್ತಿದ್ವು ಅಂತ. ಅಡವಿಲಿಂದ ಆ 12 ಆನೆಗಳು ಬರ್ತಿದ್ವು. ನೋಡ್ರಿ, ಎಷ್ಟು ಆಶ್ಚರ್ಯ. ಈ ಪ್ರಾಣಿಗಳ ಬಗ್ಗೆ ಎಷ್ಟು ಪ್ರೇಮ, ಅಂತಃಕರಣ, ಮಾನವೀಯತೆ ಇದೆ. ಅದು ಮನುಷ್ಯರಲ್ಲಿ ಕಡಿಮೆ ಆಗ್ತಾ ಇದೆ. ಪಕ್ಕದ ಮನೆಯವರು ಸತ್ರು ಸಹಿತ ಪೇಪರ್ನಲ್ಲಿ ಓದ್ತಾರ, ಅರೇ ನಮ್ಮ ಮನೆ ಪಕ್ಕದವನು ಮುದುಕ ಸತ್ತ ಅಂತ ನೋಡಿ ಇವತ್ತು ಪೇಪರ್ನ ಕೊಟ್ಟಾರ ಅಂತ ಹೇಳಿ. ರಾತ್ರಿ ಎಲ್ಲ ಅವ್ರು ಹತ್ತಿದ್ದು ಗದ್ದಲಿ ಆಗಿದ್ದು ಇವ್ರಿಗೆ ಜ್ಞಾನ ಸಹಿತ ಇಲ್ಲ. ಇವ್ರ ಮನೆಯಲ್ಲಿ ಟಿವಿ ನೋಡ್ತಾ ಹಾಯಾಗಿ ಎಂಜಾಯ್ ಮಾಡ್ತಾ ಕೂತಿರ್ತಾರ. ಜೀವನ ಅಂದ್ರೆ ಕೇವಲ ಅನುಭವಿಸೋದು, ಕಾರು, ಬಂಗ್ಲಾ, ಬಿಲ್ಡಿಂಗು, ಸ್ವಲ್ಪ ರೊಕ್ಕ, ಮಕ್ಕಳು ಅಮೆರಿಕಾದಲ್ಲಿ ಕೈ ತುಂಬ ರೊಕ್ಕ, ಪೆನ್ಷನ್ ಬರೋದು, ಆರಾಮವಾಗಿರೋದು, ಇದೇ ಜೀವನ. ಇಷ್ಟು ಮಾತ್ರ ಅನ್ಕೊಳ್ಬಾರ್ದು. ನಾವು ಇನ್ನೊಬ್ಬರ ಸಲುವಾಗಿ ಏನಾದರೂ ಮಾಡಿದಾಗ ಆ ತೃಪ್ತಿ, ಸಮಾಧಾನನೇ ಬೇರೆ ಇರ್ತದೆ. ಆ ಪ್ರಾಣಿಗಳಲ್ಲಿ ಈ ರೀತಿ ಒಂದು ಪ್ರೇರಣೆ ಪ್ರೇಮ ಇರ್ತದೆ ನೋಡ್ರಿ. ಒಂದು ಕೋತಿ ಸತ್ಯಂದ್ರ ಎಲ್ಲ ಕೋತಿಗಳು ಅದನ್ನ ತಂದು ಒಂದು ತೆಗ್ಗಿನಲ್ಲಿ ಹಾಕಿ ಕೈಲಿಂದ ತೊಪ್ಪಲುಗಳನ್ನು ದೊಬ್ಬುತ್ತಾವ. ಒಂದು ದಿವಸ ಏನೂ ಆಹಾರ ತಗೊಂಬುದಿಲ್ಲ, ಸುಮ್ಮನೆ ಕೂತಿರ್ತಾವ ಕೋತಿಗಳು. His Master's Voice, HMV recording ಏನದ, ಅವರ ದನಿಯನ್ನು ಕೂನ ಹಿಡಿತಿತ್ತಂತ ನಾಯಿ. ಅದಕ್ಕೆ HMV ಅಂತ ಹೇಳಿ ಅವ್ರ ಹೆಸರಿಟ್ಟಿದ್ದಾರೆ. His masters voice. ಆ ನಾಯಿ ಅಷ್ಟು ಇದು ಮಾಡ್ತಿತ್ತು. ರಮಣ ಮಹರ್ಷಿಗಳ ಆಶ್ರಮದಲ್ಲಿ ಪ್ರತಿನಿತ್ಯ ಒಂದು ಆಕಳು ಬರ್ತಿತ್ತು. ಅವರ ಪ್ರವಚನ ಕೇಳಲಿಕ್ಕೆ ಕಿಟಕಿಯಲ್ಲಿ ನಿಂತು, ಒಳಗೆ ಯಾರು ಬಿಡ್ತಿದ್ದಿಲ್ಲ, ಕಿಟಕಿಯಲ್ಲಿ ನಿಂತು ಅವರ ಪ್ರವಚನ ಕೇಳ್ತಿತ್ತು. ಎಷ್ಟೋ ಸಲ ಕಣ್ಣಲ್ಲಿ ನೀರು ಬರ್ತಿತ್ತು ಆಕಳಿಗೆ. ಯಾರು ತಪ್ಪಿಸಿದ್ರು ಆ ಆಕಳ ಆ ರಮಣರ ಪ್ರವಚನ ಕೇಳೋದ್ ತಪ್ಪಿಸ್ತಿದ್ದಿಲ್ಲ. ಒಂದ್ ದಿವ್ಸ ಅದು ಬರಲಿಲ್ಲ ಆಕಳ. ರಮಣರಿಗೆ ಗೊತ್ತಾಯ್ತು. ಮರುದಿವ್ಸ ಮುಂಜಾನೆ ರಮಣರು ಹೋದ್ರಲ್ಲಿ ಆಕಳ ಹತ್ರ ಹೋದ್ರು. ಅದು ರಮಣರು ದೂರ್ಲಿಂದ ಬರ್ತಾ ಇದ್ದಿದ್ ನೋಡಿ, ಮಲಗಿತ್ತು ಅದು, ದೂರ್ಲಿಂದ ಬರ್ತಾ ಇದ್ದಿದ್ ನೋಡಿ ಕಣ್ಣಲ್ಲಿ ನೀರ್ ಬರ್ತಿತ್ತಂತ ಆಕಳಿಗೆ. ಅವಾಗ ರಮಣರು ಬಂದು ತಲೆ ಮೇಲೆ ಕೈ ಇಡ್ತಾರ, ಬೆನ್ನಿನ ಮೇಲೆ ಕೈ ಆಡಿಸ್ತಾರ ರಮಣ ಮಹರ್ಷಿಗಳು. ಆಕಳ ಸತ್ತೋಗ್ಬಿಡ್ತದೆ. ಅವ್ರು ಕೇಳ್ತಾರ, ಇದು ಬಹಳ ದಿವಸದಿಂದ ಆರೋಗ್ಯ ಸರಿಗಿದ್ದಿಲ್ಲ, ಹೀಗೆ ಮಾಡ್ತಾ ಇತ್ತು, ನಿಮ್ಮ ಪ್ರವಚನ ಕೂಡ ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲ, ಆರೋಗ್ಯ ಕೆಟ್ಟೋಯ್ತು ಅಂದ್ರೆ ಅವ್ರು ಹೇಳ್ತಾರೆ, ಇದು ಕೊನೆಯ ಜನ್ಮ ಅದ್ರದ್ದು ಅಂತ ಹೇಳಿ ರಮಣ ಮಹರ್ಷಿಗಳು ಹೇಳ್ತಾರೆ. ನೋಡ್ರಿ, ಪಶು ಪಕ್ಷಿ ಪ್ರಾಣಿಗಳಲ್ಲಿ ಮಾನವೀಯತೆ, ಪಶು ಪಕ್ಷಿ ಪ್ರಾಣಿಗಳಲ್ಲಿ ಈ ರೀತಿ ಒಂದು ವರ್ತನೆ, ಆ ಇನ್ನೊಬ್ಬರ ಸಲುವಾಗಿ ಏನಾದ್ರೂ ಮಾಡ್ತಕ್ಕಂಥದ್ದು ಇದು, ಆ ಒಂದು ಭಾವನೆ ಅವುಗಳಲ್ಲಿ ಉಳಿತಾ ಇದೆ, ಜನರಲ್ಲಿ ಕಮ್ಮಿ ಆಗ್ತಾ ಇದೆ. ನಾವು ಈ ಪಶು ಪಕ್ಷಿ ಪ್ರಾಣಿಗಳಲ್ಲಿಂದ ಮಾನವೀಯತೆಯನ್ನು ಕಲಿಬೇಕು. ನಾವು ಇನ್ನೊಬ್ಬರ ಸಲುವಾಗಿ, ನಮ್ಮಲ್ಲಿ ಹಳ್ಳಿಗಳಲ್ಲಿ ಇಂದಿಗೂ ಪಾದ ಕಟ್ಟಿದವರು ಅಂತ ಇರ್ತಾರೆ, ಅವರು ಗುರುಬೋಧ ತಗೊಂಡಿರ್ತಾರೆ. ಊರಲ್ಲಿ ಯಾರೇ ತೀರ್ಕೊಂಡ್ರು, ಯಾವುದೇ ಕುಲ ಮತ ಜಾತಿ ಇವ್ರಿಗೆ ಸಂಬಂಧ ಇಲ್ಲ, ಆ ಗ್ರಾಮದಲ್ಲಿ ಯಾರಾದ್ರೂ ತೀರ್ಕೊಂಡ್ರ ಅವರ ಶವ ಸಂಸ್ಕಾರ ಆಗವರೆಗೆ ಇವರು ಬಾಯಲ್ಲಿ ನೀರು ಹಾಕೋದಿಲ್ಲ, ಉಪವಾಸ ಇರ್ತಾರೆ. ಅವ್ರದ್ದೊಂದು ವ್ರತ. ಯಾರೇ ತೀರ್ಕೊಂಡಿರ್ತಾರೆ, ತಮಗೆ ಸಂಬಂಧ ಇಲ್ಲ, ಆದರೂ ಇವರು ವ್ರತದಲ್ಲಿ ಉಪವಾಸ ಇರ್ತಾರೆ. ಈಗಿನ ದಿನಗಳಲ್ಲಿ ಮನೆಯಲ್ಲಿ ತೀರ್ಕೊಂಡ್ರೆ ಒಂದು ಗಂಟೆ ನಂತರ ಮನೆಗೆ ಟಿಫಿನ್ ಬರ್ತಾವ, ಚಹಾ ಕಾಫಿ ಓಡಾಟ ಅದು ಇದು, ಈಚೆಗಡೆ ಹೆಣದ್ದು ತಯಾರಿ, ಈಚೆಗಡೆ ಎಲ್ಲರೂ ಟಿಫಿನ್ ಊಟ ತಯಾರಿ. ಆ ರೀತಿ ಜನರು ಕೇವಲ ಆಹಾರಕ್ಕಾಗಿ ಬದುಕ್ತಿದ್ದಾರೋ ಏನೋ ಅಂಬಷ್ಟರ ಮಟ್ಟಿಗೆ ತಯಾರಾಗಿದ್ದಾರೆ. ಇದು ಆಗಬಾರದು, ಮಾನವೀಯತೆಯನ್ನು ಬೆಳೆಸಬೇಕು. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.